ನಮಸ್ಕಾರ ಸ್ನೇಹಿತರೆ, ಇದು ನಿನ್ನೆಯ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ನಾನು ಫಸ್ಟ್ ಮಾಡಿದ ಕೆಲಸನೇ ತುಪ್ಪನ್ನು ಕಾಯಿಸೋದು. ಸೊ ಎದ್ದಿದ ತಕ್ಷಣ ಈ ಇಟ್ಟಿರೋಂಥ ಕೆನೆ ಎಲ್ಲ ಮಿಕ್ಸಿಗೆ ಹಾಕಿ ತುಪ್ಪವನ್ನು ಕಾಯಿಸ್ಬಿಟ್ಟೆ. ಈಗಾಗಲೇ ತುಪ್ಪ ಹೇಗೆ ಮಾಡೋದು ಮನೆಯಲ್ಲಿ ಅಂತ ತೋರಿಸಿದ್ದೀನಿ. ನಾನು ಬಳಸೋದು ನಂದಿನಿ ಹಾಲು, ಆರೆಂಜ್ ಕಲರ್ ಪ್ಯಾಕೆಟು. ಸೊ ಅದರಲ್ಲೂ ಸಹ ಹದಿನೈದು ಇಪ್ಪತ್ತು ದಿನದ ಕೆನೆ ಈ ಥರ ನೋಡಿ ಇಷ್ಟೊಂದು ತುಪ್ಪ ಬರುತ್ತೆ. ಕೆಲವರು ಕಾಮೆಂಟ್ ಮಾಡ್ತಾರೆ ಪ್ಯಾಕೆಟ್ ಹಾಲಲ್ಲಿ ತುಪ್ಪನೇ ಬರಲ್ಲ ಅಂತ. ನಾನು ಯೂಸ್ ಮಾಡೋದೇ ಪ್ಯಾಕೆಟ್ ಹಾಲು ಆ್ಯಂಡ್ ಮನೆಯಲ್ಲಿ ಮಾಡ್ಕೊಳ್ಳೋದೇ ತುಪ್ಪ. ನಾನು ಯಾವತ್ತೂ ಈಚೆ ತುಪ್ಪನ ಬಳಸೇ ಇಲ್ಲ. ಸೊ ಮಕ್ಕಳಿರೋದ್ರಿಂದ ಮನೆಯಲ್ಲೇ ಹೆಲ್ದಿಯಾಗೆ ಮಾಡಿಕೊಂಡು ತಿನ್ನೋದು. ಸೊ ಇಷ್ಟು ತುಪ್ಪ ಆಗುತ್ತೆ ಇಪ್ಪತ್ತು ದಿನದ ಕೆನೆಗೆ. ನೀರು ಸಹನೂ ಹಾಕ್ತೀನಿ ಹಾಲಿಗೆ. ಸೊ ಆದ್ರೂ ಕೆನೆ ಕಟ್ಟತ್ತೆ. ಸೊ ತುಪ್ಪ ಎಲ್ಲ ಕಾಯಿಸಿ ಪಕ್ಕಕ್ಕೆ ಇಟ್ಟಿದ್ದೆ. ಟೀ ಎಲ್ಲ ಆಯಿತು. ಬೆಳಗ್ಗೆ ಟಿಫನ್ಗೆ ರವೆ ದೋಸೆ ಮಾಡ್ಕೊಂಡು ಬರೋಣ ಅಂತ ಇಲ್ಲಿ ಅಕ್ಕಿ ಹಿಟ್ಟನ್ನ ಜರಳಿ ಹಾಕ್ಕೊತಾ ಇದ್ದೀನಿ. ಒಂದು ದೊಡ್ಡ ಕಪ್ಪಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಹಿಡಿಯಷ್ಟು ಚಿರೋಟಿ ರವೆ ಹಾಕಿದ್ರೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಕಡೆ ಎಲ್ಲ ಗರ್ಗರಿಯಾಗಿ ಬರುತ್ತೆ, ಇನ್ನೊಂದು ಕಡೆ ಸಾಫ್ಟ್ ಆಗಿರುತ್ತೆ. ಸೊ ಪರ್ಫೆಕ್ಟ್ ಟೆಕ್ಸ್ಚರ್ ಬರುತ್ತೆ ಈ ಥರ ರವೆ ಹಾಕೋದ್ರಿಂದ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ದಿಢೀರಂತ ಯಾವುದಾದ್ರೂ ಟಿಫನ್ ಮಾಡಬೇಕು ಅಂದಾಗ, ತರಕಾರಿ ಯಾವುದೂ ಇಲ್ಲದೆ ಇದ್ದಾಗ ಆ್ಯಂಡ್ ಲೇಸಿ ಆಗಿದ್ದಾಗ ಈ ಥರ ಬ್ರೇಕ್ಫಾಸ್ಟ್ ಮಾಡ್ಕೊಳೋದು ಚೆಂದ. ಆ್ಯಂಡ್ ನಾನು ಪ್ರಿಫರ್ ಮಾಡ್ತೀನಿ ಎಲ್ಲಾದರೂ ಹೋಗಿ ಟಯರ್ಡ್ ಆದಾಗ ಇಂಥ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋದು. ಸೊ ನೀರು ಹಾಕಿ ಇದನ್ನು ನೋಡಿ ಈ ಹದಕ್ಕೆ ಕಲಿಸ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಈ ಥರ ಫ್ಲೋಯಿಂಗ್ ಬ್ಯಾಟರ್ ಇರಬೇಕು. ಸೊ ಇದಕ್ಕಿವಾಗ ಯೂಶಲ್ ದೋಸೆಗೆ ಚಟ್ನಿ ಹಾಕ್ಕೊಂಡಾದ್ರೂ ತಿನ್ಬೋದು, ಬಟ್ ನಾನಿಲ್ಲಿ ಒಗ್ಗರಣೆ ದೋಸೆ ಮಾಡೋಣ ಅಂತ ಮಾಡ್ತಾ ಇರೋದು. ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಒಂದು ಎರಡು ಹಿಡಿಯಷ್ಟು ಹಾಕಬೇಕು. ಕಲರ್ಫುಲ್ಲಾಗಿದ್ದರೆ ಚೆನ್ನಾಗಿರುತ್ತೆ. ನಿಮ್ಗೆ ತುಂಬ ವೀಡಿಯೋಸಲ್ಲೇ ಹೇಳಿದ್ದೀನಿ, ನಾನು ಎಲ್ಲ ಅಡುಗೆಗಳಿಗೂ ಕೊತ್ತಂಬರಿ ಸೊಪ್ಪು ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಮಾಡ್ತೀನಿ. ಹೆಲ್ತ್ ಪರ್ಸ್ಪೆಕ್ಟಿವ್ ಆಗು ಒಳ್ಳೆಯದು ಆ್ಯಂಡ್ ನೋಡ್ಲಿಕ್ಕೂ ಅಂದವಾಗಿರುತ್ತೆ. ಮತ್ತು ಒಂದು ಹಿಡಿಯಷ್ಟು ಫ್ರೆಶ್ ಆಗಿ ಕಾಯಿ ತುರ್ಕೊಂಡು ಇದಕ್ಕೆ ಹಾಕಬೇಕು. ನಾನು ಯೂಶಲಿ ತುರಿದಿರೋಂಥ ಕಾಯಿ ಫ್ರೀಝರಲ್ಲಿ ಇಟ್ಟು ಅದನ್ನೇ ಈಚೆ ತೆಗೆದು ಬಳಸ್ಕೊತೀನಿ. ಬಟ್ ಈ ಥರ ಈ ದೋಸೆ ಮಾಡಬೇಕಾದ್ರೆ ಫ್ರೆಶ್ ಆಗಿ ಸ್ವಲ್ಪ ಕಾಯಿನ ತುರ್ಕೊಂಡು ಹಾಕ್ಕೊತೀನಿ. ಇದೊಂಥರ ಜ್ಯೂಸಿ ಟೆಕ್ಸ್ಚರ್ ಕೊಡುತ್ತೆ ಆ್ಯಂಡ್ ಒಂಥರ ಚೆನ್ನಾಗಿರತ್ತೆ. ಸೊ ಇಷ್ಟು ಹಾಕಿದ್ದಾಯಿತು. ಇದಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ಈ ರವೆ ದೋಸೆ ಹೋಟೆಲ್ಸಲ್ಲಿ ತಿಂತಿರಲ್ಲ, ಆಲ್ಮೋಸ್ಟ್ ಅದೇ ಸ್ಟೈಲಲ್ಲಿರುತ್ತೆ. ಇದಕ್ಕೆ ಯಾವುದೇ ಚಟ್ನಿ ಬೇಕಾಗಿಲ್ಲ, ಖಾರ ಎಲ್ಲ ಇದಕ್ಕೆ ಹಾಕೋದ್ರಿಂದ. ಒಗ್ಗರಣೆಗೆ ಕರಿಬೇವು ಒಂದಷ್ಟು, ಜೀರಿಗೆ ಒಂದಷ್ಟು, ಖಾರ ಕರಿ ಮೆಣಸು ಹಾಕಬೇಕು. ಮೆಣಸನ್ನ ಈ ಥರ ಫ್ರೆಶ್ ಆಗಿ ಕುಟ್ಕೊಂಡು ಹಾಕಿದ್ರೆ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ಅದ್ರ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಸೊ ಒಂದು ಹತ್ತು ಮೆಣಸನ್ನು ನಾನು ಈ ಥರ ಕುಟ್ಕೊಂಡು ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಖಾರಕ್ಕೆ ಒಬ್ಬೊಬ್ಬರು ಗ್ರೀನ್ ಚಿಲ್ಲೀಸ್ ಹಾಕ್ತಾರೆ, ನಾನು ಒಣಮೆಣ್ಸಿನ್ಕಾಯಿ ಹಾಕೋದು ನನಗೆ ರೂಢಿ. ಸೊ ಒಣಮೆಣ್ಸಿನ್ಕಾಯಿನ ಕತ್ರಿ ಸಹಾಯದಿಂದ ಈ ಥರ ಒಂದು ಒನ್ ಸೆಂಟಿಮೀಟರ್ ಅಷ್ಟು ಪೀಸಸ್ ಕಟ್ ಮಾಡ್ಕೋಬೇಕು. ಇದನ್ನು ಒಗ್ಗರಣೆಗೆ ಹಾಕಿದ್ರೆ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆ್ಯಂಡ್ ಒಣಮೆಣ್ಸಿನ್ಕಾಯಿ ಆಗಿರೋದ್ರಿಂದ ಒಂಥರ ಹೆಲ್ತ್ಗೂ ಒಳ್ಳೆಯದೇ. ಮಕ್ಕಳಿಗಾದರೆ ನೀವು ಬೇಕಾದರೆ ಪೆಪ್ಪರ್ಗೆ ಸಾಕು ಮಾಡಬೇಕು ಮಾಡ್ಬೋದು, ಮೆಣಸಿನ್ಕಾಯಿ ಅವಸರ ಏನಿಲ್ಲ. ಸೊ ಇವೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಬರಬೇಕು.
ನಾನು ದೋಸೆಗಳಲ್ಲಿ ಸುಮಾರು ಇಪ್ಪತ್ತೈದು ವೆರೈಟೀಸ್ ಆಫ್ ದೋಸೆ ನಮ್ಮ ಚಾನಲಲ್ಲಿ ತೋರಿಸಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಹಿಟ್ಟನ್ನು ಬಳಸ್ಕೊಂಡು, ಡಿಫ್ರೆಂಟ್ ಪಲ್ಸಸ್ನ ಬಳಸ್ಕೊಂಡು. ಸೊ ದೋಸೆಗಳು ನಿಮಗೆ ಬೇಕಾದರೆ ಪ್ಲೇಲಿಸ್ಟ್ ದೋಸೆ ಅನ್ನೋ ಪ್ಲೇಲಿಸ್ಟಲ್ಲಿ ನಿಮಗೆಲ್ಲ ದೋಸೆಗಳ ರೆಸಿಪಿನೂ ಆಕ್ಸೆಸ್ ಮಾಡಲಿಕ್ಕೆ ಸಿಗತ್ತೆ. ಸೊ ಸ್ವಲ್ಪ ಒಣ್ ಎಣ್ಣೆ ಇಟ್ಕೊಂಡು ಈ ಎಲ್ಲ ತೋರಿಸಿರೋಂಥ ಪದಾರ್ಥಗಳನ್ನ ಒಗ್ಗರಣೆ ಮಾಡಿಕೊಂಡು ಈ ಹಿಟ್ಟಿಗೆ ಹಾಕ್ಕೋಬೇಕು. ಇದು ಸ್ವಲ್ಪ ಹೊತ್ತಾದಮೇಲೆ ಖಾರ ಬಿಟ್ಕೊಳ್ಳುತ್ತೆ. ನಾನು ಈಗಲೇ ಒಂದೆರಡು ಸೌಟಷ್ಟು ಎತ್ತಿಡ್ತಾ ಇದ್ದೀನಿ ಚಿಕ್ಕ ಮಗನಿಗೆ ದೋಸೆ ಹಾಕ್ಕೊಳ್ಳೋಕ್ಕೆ. ಸ್ವಲ್ಪ ಹೊತ್ತಾದಮೇಲೆ ನಾವು ಅದನ್ನು ಎತ್ಕೊಂಡ್ರೆ ಖಾರ ಎಲ್ಲ ಬಿಟ್ಕೊಂಡಿರುತ್ತೆ. ಈ ಥರ ಒಗ್ಗರಣೆ ಹಾಕಿದ ಕೂಡಲೇ ಸ್ವಲ್ಪ ಎತ್ತಿಟ್ರೆ ಅದಕ್ಕೆ ಖಾರ ಅಷ್ಟೊಂದು ಇಟ್ಟಿರಲ್ಲ, ಬಟ್ ಎಲ್ಲ ಫ್ಲೇವರ್ಸು ಹೊಂದ್ಕೊಂಡಿರುತ್ತೆ. ಸೊ ಇದನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ನೆನೆಯೋಕ್ಕೆ ಇಡಬೇಕು. ರವೆ ಹಾಕಿರೋದ್ರಿಂದ ಆ್ಯಂಡ್ ಈ ಥರ ಒಗ್ಗರಣೆ ಹಾಕಿರೋದ್ರಿಂದ ನೆಂದಷ್ಟು ಚೆನ್ನಾಗಿ ಬರುತ್ತೆ ಈ ದೋಸೆ. ಅದು ನೆನೆಯೋ ಒಳಗಡೆ ನಾವು ಇದಕ್ಕೆ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡು ಬಿಡೋಣ. ಕೆಲವರು ಈರುಳ್ಳಿ ಹೆಚ್ಕೊಂಡು ದೋಸೆ ಹಿಟ್ಟಿಗೆ ಹಾಕಿ ದೋಸೆ ಹೊಯ್ಕೊತಾರೆ, ಬಟ್ ನಾನು ಡಿಫ್ರೆಂಟ್ ಟೈಪಲ್ಲಿ ಮಾಡ್ತೀನಿ, ಯಾವ ಥರ ಅಂತ ತೋರಿಸ್ತೀನಿ. ಇದಕ್ಕೆ ಉರುಳಿ ಹೂವು ಸೀಸನ್ ಆಗಿದ್ದರೆ ಉರುಳಿ ಹೂವು ಕೂಡ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ಆ್ಯಂಡ್ ಇದಕ್ಕೆ ಬೇಕಾದರೆ ನೀವು ಕ್ಯಾರೆಟು ಹಾಕ್ಕೋಬೋದು. ನನಗೆ ಫುಲ್ ಗರ್ಗರಿಯಾಗಿ ಇಷ್ಟ ಆಗಿರೋದ್ರಿಂದ ಬರೀ ಈರುಳ್ಳಿನ ಮಾತ್ರ ಬಳಸ್ಕೊತೀನಿ. ಸೊ ಸಣ್ಣದಾಗಿ ಹೆಚ್ಕೊಂಡು ಈರುಳ್ಳಿನೂ ಸಹ ರೆಡಿಯಾಗಿ ಇಟ್ಕೋಬೇಕು. ಹಿಟ್ಟು ಹದಿನೈದು ನಿಮಿಷ ನೆಂದಿದೆ. ಇವಾಗ ದೋಸೆ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಹೆಂಚೊಂದು ಬಿಸಿಯಾಗಕ್ಕೆ ಇಡಬೇಕು. ಇದಕ್ಕೆ ಫಸ್ಟ್ ದೋಸೆಗೆ ಮಾತ್ರನೇ ಒಂದು ಚಮಚದಷ್ಟು ಎಣ್ಣೆ ಖರ್ಚಾಗತ್ತೆ. ಬೇರೆ ಒಂದೊಂದು ದೋಸೆನೇ ಹಾಕ್ತಾ ಇದ್ದರೆ ಎಣ್ಣೆನ ಕಮ್ಮಿ ಹಾಕ್ಕೋಬೋದು. ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಈ ಥರ ದೋಸೆ ಹೆಂಚ್ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ನಾವು ನೆಂದಿರೋಂಥ ಹಿಟ್ಟನ್ನು ಕೂಡ ಸ್ಪ್ರೆಡ್ ಮಾಡಬೇಕು. ಇದು ಎಷ್ಟು ತೆಳ್ಳಗಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಇರೋದಕ್ಕೆ ಆ್ಯಂಡ್ ರವೆ ಹಾಕಿರೋದಕ್ಕೆ ಸೂಪರ್ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಪಿಕಲ್ ಜೊತೆನೂ ಸವಿಬೋದು, ಸಾಗು ಬೇಕಾದರೆ ಮಾಡ್ಕೋಬೋದು, ಬೇಕಾದರೆ ಹಾಗೆ ತಿನ್ಬೋದು. ಸೊ ನಾನು ನಮ್ಮ ಮನೆಯಲ್ಲಿ ಪಿಕಲ್ ಜೊತೆ ಸರ್ವ್ ಮಾಡ್ತೀನಿ, ಮಕ್ಳಿಗೆ ಬೇಕಾದರೆ ಹಾಗೆ ಪ್ಲೈನಾಗಿ ಕೊಡ್ತೀನಿ. ಇದನ್ನು ತಟ್ಟೆ ಮುಚ್ಚಿ ಒಂದು ಕಡೆ ಎಲ್ಲ ಬೇಯಿಸಿದ್ದಾಗಿದೆ ಮೀಡಿಯಮ್ ಫ್ಲೇಮಲ್ಲಿ. ಸೊ ಇದನ್ನು ತಿರುವಾ ಹಾಕಬೇಕು. ನೋಡಿ, ಈ ಕಡೆ ನೀವು ಫುಲ್ ಕ್ರಿಸ್ಪಿಯಾಗಿ ನೋಡ್ಬೋದು ಆ್ಯಂಡ್ ಈ ಕಡೆ ಎಲ್ಲ ಸಾಫ್ಟ್ ಆಗಿದೆ. ಸೊ ಇದ್ರ ಮೇಲೆ ತುಪ್ಪ ಹಾಕಿ ನೀವು ಯಾವ ರೀತಿ ಬೇಕೋ ಆ ರೀತಿ ಸರ್ವ್ ಮಾಡಿದ್ರೆ ಸೂಪರ್ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಸೊ ಬ್ರೇಕ್ಫಾಸ್ಟ್ ಕತೆ ಇದಾಯಿತು. ಮಧ್ಯಾಹ್ನದ ವೇಳೆ ಡ್ರ್ಯಾಗನ್ ಫ್ರೂಟ್ ತಿನ್ನೋಣ ಅಂತ ನಾನು ನನ್ನ ಚಿಕ್ಕ ಮಗ ಇಬ್ಬರೇ ಇದ್ದಿದ್ದು. ಅವನಿಗೆ ಡ್ರ್ಯಾಗನ್ನು, ಕಿವಿ, ಲಿಚ್ಚಿ ಇಂಥ ಇಂಗ್ಲೀಷ್ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಸೊ ನಿನ್ನೆ ಡ್ರ್ಯಾಗನ್ ಫ್ರೂಟ್ನ ಹೆಚ್ಚಿಕೊಟ್ಟೆ. ಆ್ಯಪಲ್, ಪೊಮೊಗ್ರೆನೇಟ್, ಆರೆಂಜ್ ಅಂತ ಮುಟ್ಟೋದೇ ಇಲ್ಲ ಅವನು. ಸೊ ನಮ್ಮ ಮಧ್ಯಾಹ್ನದ ಹೆಲ್ದಿಯಾಗಿರೋಂಥ ಸ್ನ್ಯಾಕು ಈ ಥರ ಡ್ರ್ಯಾಗನ್ ಫ್ರೂಟ್ ಆಗಿತ್ತು. ಡ್ರ್ಯಾಗನ್ ಫ್ರೂಟು ಮೈಗೆ ತುಂಬ ಒಳ್ಳೆಯದು. ಸೊ ಮಕ್ಕಳ ಡಯೆಟಲ್ಲಿ ನೀವು ಆಗಾಗ ಈ ಥರ ವೆರೈಟೀಸ್ ಆಫ್ ಫ್ರೂಟ್ಸ್ನ ಇನ್ಕ್ಲೂಡ್ ಮಾಡ್ತಾ ಇರಿ. ಸೊ ನ್ಯೂಟ್ರಿಯೆಂಟ್ಸು ಯಾವ್ದು ಬೇಕಾದರೆ ಅದು ಸಿಗತ್ತೆ. ಕೆಲವೇ ಫ್ರೂಟ್ಸ್ನ ಅವ್ರಿಗೆ ರೂಢಿ ಮಾಡಬೇಡಿ. ಯಾವ್ದು ಜಾಕ್ ಫ್ರೂಟ್ ಆಗಿರ್ಬೋದು, ಈ ತಾಟ್ನುಂಜ್ ಆಗಿರ್ಬೋದು, ಸೀಸನಲ್ ಫ್ರೂಟ್ಸ್ನ ಮಕ್ಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಆ್ಯಂಡ್ ಇಮ್ಯುನಿಟಿ ಪವರ್ ಕೂಡ ಅವ್ರಿಗೆ ಜಾಸ್ತಿ ಆಗುತ್ತೆ. ಸೊ ಈ ಥರ ಚಿಕ್ಕದಾಗಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡ್ರೆ ಅವ್ನು ಫೋರ್ಕ್ ಎತ್ಕೊಂಡು ತಿಂತಾನೆ. ನಾನು ಮೊನ್ನೆ ಡಿಮಾರ್ಟ್ಗೆ ಹೋಗಿದ್ದೆ ಅಂತ ಹೇಳಿದೆ. ಸೊ ಏನೇನು ತಂದಿದ್ದೆ ಅಂದರೆ ಎಲ್ಲ ಆಲ್ಮೋಸ್ಟ್ ಬಾತ್ರೂಮ್ ಪ್ರಾಡಕ್ಟ್ಸು ನಾನು ಹೆವಿ ಕ್ವಾಂಟಿಟಿಯಲ್ಲಿ ತಂದ್ಕೊತೀನಿ. ಅಂದರೆ ಈ ಥರ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಆಗ್ಬೋದು, ಕಂಫರ್ಟ್ ಫ್ಯಾಬ್ರಿಕ್ ಆಗ್ಬೋದು, three litres pack, two litres pack ಆ ಥರ ಎತ್ಕೊಂಡು ಬರ್ತೀನಿ. ಅಲ್ಲಿ ಡಿಮಾರ್ಟಲ್ಲಿ ನನಗೆ ಕಮ್ಮಿ ಅನಿಸುತ್ತೆ. ಯೂಶ್ವಲ್ ದಿನಸಿ ಎಲ್ಲ ನಾನು ಲೋಕಲ್ ಶಾಪ್ಸಲ್ಲಿ ಬೈ ಮಾಡ್ತೀನಿ ಅಂತ ಪ್ರೀವಿಯಸ್ ವೀಡಿಯೋಲ್ಲಿ ಸಹ ಹೇಳಿದ್ದೆ, ಅವ್ರಿಗೂ ವ್ಯಾಪಾರಗಳಾಗಲಿ ಅಂತ. ಬಟ್ ಡಿಮಾರ್ಟಲ್ಲಿ ಈ ಥರ ಬಾತ್ರೂಮ್ ಐಟಮ್ಸು, ಮಕ್ಳಿಗೆ ಪ್ಯಾಂಪರ್ಸ್ ಆಗಲಿ, ಈ ಥರ ಶಾಂಪೂ ಆಗಲಿ, ಟಿಶ್ಯೂ ಪೇಪರ್ಸ್ ಕಾರ್ಗೆ, ಇಂಥವೆಲ್ಲ, ಲೈಸಾಲು, ಈ ಥರವೆಲ್ಲ ಸ್ವಲ್ಪ ಕಮ್ಮಿ ಬೀಳುತ್ತೆ ನಮಗೆ. ಸೊ ಡಿಮಾರ್ಟಲ್ಲಿ ಇದನ್ನೆಲ್ಲ ತಗೊಳ್ಳೋಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ಕಸಿನ್ ಮದುವೆ ಬರ್ತಿದೆ, ಪ್ಯಾಂಪರ್ಸ್ ಎಲ್ಲ ಬೇಕು, ಹೆವಿ ಕ್ವಾಂಟಿಟಿಯಲ್ಲಿ ಬೇಕಾಗಿರೋದ್ರಿಂದ ನಾವು ಡಿಮಾರ್ಟ್ಗೆ ಹೋದ್ವಿ ಆ್ಯಂಡ್ ಇವೆಲ್ಲನೂ ಪರ್ಚೇಸ್ ಮಾಡಿದ್ವಿ. ಬಾತ್ರೂಮ್ ಐಟಮ್ಸ್ಗಂತೂ ಅಲ್ಲಿ ಬಹಳ ಡಿಸ್ಕೌಂಟ್ ಇರುತ್ತೆ. ಈ ಸಲ ಡಿಮಾರ್ಟಲ್ಲಿ ತುಂಬ ಓಡಾಡಲಿಕ್ಕಾಗಲಿಲ್ಲ ಆ್ಯಂಡ್ ವೀಡಿಯೋ ಕ್ಲಿಪ್ಪು ತಗೊಳ್ಳಿಕ್ಕಾಗಲಿಲ್ಲ. ಹೆವಿ ಕ್ರೌಡ್ ಇದ್ದಿದ್ದರಿಂದ ನನಗೇನು ಬೇಕೋ ತಗೊಂಡು ಬಂದುಬಿಟ್ಟೆ, ಮತ್ತೆ ತೋರಿಸೋಣ ನಿಮಗೆ ಅಂತ. ಮೈಂಡಲ್ಲಿ ಇದ್ದಿದ್ದು ಒಂದು ಐದಾರು ಐಟಮ್ ತೊಗೊಂಡು ಬರೋಣ ಅಂತ ಅಷ್ಟೇ. ಸೊ ಅಲ್ಲಿ ಹೋದರೆ ಬಿಲ್ ಒಂದು ಏಳು ಸಾವಿರ ಆಯಿತು. ಆ ಕಣ್ಣಿಗೆ ಏನಾದರೂ ಕಾಣಿಸಿದ್ರೆ ನಾವು ಎತ್ಕೊಂಡಿರ ಇರಲ್ಲ. ಅದೇ ನಮ್ಮ ಯಜಮಾನ್ರು ನನ್ನನ್ನು ಟೀಸ್ ಮಾಡ್ತಾಯಿದ್ರು, ನನಗೆ ನೀನು ಚೀಟಿ ಬರ್ಕೊಟ್ಟಿದ್ರೆ ಎರಡು ಮೂರು ಐಟಮೇ ತಂದು ಸುಮ್ಮನೆ ಆಗ್ತಾಯಿದ್ವಿ, ನೀನು ಬಂದಿರೋದಕ್ಕೆ ಇಷ್ಟ ಆಯಿತು ಬಿಲ್ಲು ಅಂತ. ಏನು ಮಾಡೋಕ್ಕಾಗಲ್ಲ, ಮನೆಗೆ ಬೇಕಾಗಿರೋ ವಸ್ತುಗಳಿಗೆ ನಾವು ಸ್ಪೆಂಡ್ ಮಾಡಲೇಬೇಕು ಅಲ್ವಾ. ಸೊ ಸಾಯಂಕಾಲ ವೇಳೆ ನಮ್ಮ ಅತ್ತೆ ಮಾವ ಬಂದಿದ್ದರು, ಎಲ್ಲಾದರೂ ಹೋಗೋಣ ಅಂತ ರೆಡಿನೂ ಆದ್ವಿ. ಇವನಿಗೆ ಅಜ್ಜಿ ತಾತ ಬಂದರೆ ಜೋಶು. ಸೊ ನಮ್ಮಮ್ಮ ಅಪ್ಪ ಹೊರಟ್ರು ಊರಿಗೆ, ಅತ್ತೆ ಮಾವ ಬಂದರು. ಸೊ ಎಲ್ಲ ರೆಡಿಯಾಗಿ ನಾನು ವೀಡಿಯೋಸಲ್ಲಿ ನಡುವೆ ಫುಡ್ಸಿ ಬಗ್ಗೆ ಹಾಕಿರೋದು ಎರಡು ಮೂರು ಸಲ ನಾನು ವಿಸಿಟ್ ಮಾಡಿದ್ದೀನಿ, ಹಾಕಿರೋದು ಗೊತ್ತೇ ಇದೆ. ಮಾವ ಇತ್ಕೊಂಡು ಎಲ್ಲಿ ಹೋಗೋಣ ಅಂದರೆ ವೀಡಿಯೋಲಿ ಹಾಕಿದೆಯಲ್ಲ ಅಲ್ಲೇ ಹೋಗೋಣ ಅಂತ ಅಂದರು. ಸೊ ಅವ್ರಿಗೂ ಫುಡ್ ಟೇಸ್ಟ್ ಮಾಡ್ಸೋಣ ಅಂತ ಹೋದ್ವಿ. ಇದು ನನ್ನ ಫೋರ್ತ್ ವಿಸಿಟ್ ಈ ಪ್ಲೇಸ್ಗೆ. ಮನೆಗೆ ಹತ್ತಿರ ಇರೋದ್ರಿಂದ ಪ್ರಿಫರ್ ಮಾಡ್ತೀನಿ, ಅಂದ್ ಎಲ್ಲರಿಗೂ ಅದು ಟೇಸ್ಟ್ ಮಾಡ್ಸೋಣ ಅಂತ ನನ್ನ ಉದ್ದೇಶ ಅಷ್ಟೇ. ಸೊ ಅವ್ರಿಗೆ ಏನು ಬೇಕೋ ಕೇಳಿ ಆರ್ಡರ್ ಮಾಡಿದ್ವಿ. ಆ್ಯಂಡ್ ನಾವು ಡಿಫ್ರೆಂಟ್ ಫುಡ್ನ ಆರ್ಡರ್ ಮಾಡ್ಕೊಂಡ್ವಿ. ಇದು ಫೋರ್ತ್ ವಿಸಿಟ್ ಆಗಿರೋದ್ರಿಂದ ನನಗೆ ಫುಡ್ನ ರಿಪೀಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಏನಾದರೂ ವೆರೈಟಿಯಾಗಿ ರೆಸಿಪಿಗಳು ಬಂದಿದ್ದರೆ ಅದನ್ನು ಆರ್ಡರ್ ಮಾಡಿ ತಿಂದ್ವಿ. ಸೊ ಅತ್ತೆ ಮಾವಗೂ ಇಷ್ಟ ಆಯಿತು. ಅಲ್ಲಿ ಸ್ವಲ್ಪ ಒಂದು two to three hours spend ಮಾಡಿದ್ವಿ. ಆ್ಯಸ್ ಯೂಶುವಲ್ ನನ್ನ ಮಗನೂ ಆಡ್ಕೊತಾ ಇದ್ದ. ಆ್ಯಂಡ್ ನಾವೆಲ್ಲ ಏನು ಬೇಕೋ ಅದು ತಿನ್ಕೊಂಡು ಡಿನ್ನರು ಸಹ ಅಲ್ಲೇ ಮುಗಿಸ್ಕೊಂಡು ಬಂದ್ವಿ. ನಾನು ಈಗಾಗಲೇ ಹೇಳಿದ್ದೆ ಪ್ಲೇ ಏರಿಯಾ ಎಲ್ಲ ಇದೆ ಅಂತ. ಇವರು ಈಗ ಹೊಸದಾಗಿ ಟಿಫನ್ನು ಸಹ ಶುರು ಮಾಡಿದ್ದಾರೆ. ಬೆಳಗ್ಗೆ ಹೊತ್ತು ಟಿಫನ್ ಅವೈಲಬಿಲಿಟಿನೂ ಇರುತ್ತೆ. ಪೆಸರಟ್ಟಂತೆ, ದೋಸೆಯಲ್ಲಿ ಒಂದು ಟ್ವೆಲ್ ಟು ಫಿಫ್ಟೀನ್ ವೆರೈಟೀಸ್ ಇದೆ, ಪೊಂಗಲ್ ಅಂತೆ, ರೈಸ್ ಬಾತ್ ಅಂತೆ. ಸೊ ಇವೆಲ್ಲ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಎನ್ ಆರ್ ಐ ಲೇಔಟಲ್ಲಿ ಆಚೀಚೆ ಇರೋರು ಏನಾದರೂ ಟಿಫನ್ಗೆ ಈ ಥರ ಈವ್ನಿಂಗ್ ಬೇಕು ಅಂದರೆ ಆರಾಮಾಗಿ ಹೋಗ್ಬೋದು, ಬರ್ಡೇ ಪಾರ್ಟೀಸ್ ಮಾಡ್ಕೋಬೋದು ಆ್ಯಂಡ್ ಸ್ನ್ಯಾಕ್ ಫೆಸಿಲಿಟಿನೂ ಇದೆ. ಈ ಥರ ಎಲ್ಲ ಫೆಸಿಲಿಟಿ ಇರೋವಂಥ ಜಾಗನ ಯುಟಿಲೈಸ್ ಮಾಡ್ಕೊಳ್ಳಿ. ಇದು ಇರೋದು N R I layout, Lenskart ಅನ್ನೋ ಶಾಪ್ ಹತ್ರನೇ ಇದೆ. ನಾನು ಲೊಕೇಶನ್ ಡೀಟೇಲ್ಸು ಸಹ ಪಿನ್ ಮಾಡಿ ಇಟ್ಟಿರ್ತೀನಿ. ಈವ್ನಿಂಗ್ ವೇಳೆ ತಣ್ಣಗೆ ಗಾಳಿ ಬರ್ತಾಯಿತ್ತು, ಹೊಟ್ಟೆಗೆ ಒಳ್ಳೆ ಫುಡ್ ಸೇರ್ತಾಯಿತ್ತು. ಬಿಸಿ ಬಿಸಿಯಾಗೆ ಫುಡ್ ತಿನ್ಕೊಂಡು ನಾವು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ನನ್ನ ಹಸ್ಬೆಂಡು ವೀಡಿಯೋ ಕ್ಲಿಪ್ ಶೂಟ್ ಮಾಡುವಾಗ ನನ್ನನ್ನು ಟೀಸ್ ಮಾಡ್ತಾಯಿದ್ರು, ಯಾವಾಗೂ ಇದೇ ಆಗೋಯ್ತು ನಿಂದು ಅಂತ. ಸೊ ನನಗೂ ಸ್ವಲ್ಪ ನಗು ಬಂತು, ಎಲ್ಲರ ಮುಂದೆ ಶೈ ಅಂತ ಅನ್ನಿಸ್ತು. ಇಲ್ಲಿ ನೋಡಿ ಅತ್ತೆ ಮಾವ ನಿಮಗೆಲ್ಲರಿಗೂ ಹಾಯ್ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಡಿಯೋಲಿ ನಾನು ಡೀಟೇಲ್ಡಾಗೆ ಅತ್ತೆ ಕಡೆ ಫ್ಯಾಮಿಲಿನ ಒಂದ್ಸಲ ಪರಿಚಯ ಮಾಡ್ಕೊಡ್ತೀನಿ, ಅಮ್ಮ ಕಡೆ ಫ್ಯಾಮಿಲಿನ ಪರಿಚಯ ಮಾಡ್ಕೊಡ್ತೀನಿ. ಮದುವೆ ಇದೆ ಅಂತ ಹೇಳಿದ್ನಲ್ಲ, ಎಲ್ಲರೂ ಸೇರ್ತೀವಿ. ಸೊ ಆ ವಿಡಿಯೋ ಮುಂದಿನ ವೀಡಿಯೋಸಲ್ಲಿ ನಾನು ನಮ್ಮ ಫ್ಯಾಮಿಲಿಗಳನ್ನ ಪರಿಚಯ ಮಾಡ್ಕೊಡ್ತೀನಿ. ನನಗೆ ಆ ಕಡೆ ಈ ಕಡೆ ಎರಡೂ ಫ್ಯಾಮಿಲಿ ಸಪೋರ್ಟ್ ತುಂಬ ಇರೋದಕ್ಕೆ ನಾನು ಈ ಥರ ವೀಡಿಯೋಗಳಂತೆ, ಈಚೆ ಹೋಗೋದಂತೆ ಎಲ್ಲನೂ ಮಾಡೋಕ್ಕೆ ಸಾಧ್ಯ. ಯಾರಾದರೂ ಒಬ್ಬರು ಬೇಡ, ಚೆನ್ನಾಗಿಲ್ಲ ಅಂದರೆ ನಾನು ಮಾಡ್ತಾ ಇರಲಿಲ್ಲ. ಸೊ ಎಲ್ಲರಿಗೂ ಥ್ಯಾಂಕ್ಫುಲ್ ಸೋ ಮಚ್ ನಾನು. ಊಟ ಎಲ್ಲ ಮುಗಿಸಿದ್ವಿ ಆ್ಯಂಡ್ ಟೀ ಕುಡಿಯೋಣ ಅಂತ ಹೇಳಿದ್ರೆ ಮಾವ ಬೇಡ, ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿದ್ರು. ಅದಕ್ಕೆ ಬರೋ ದಾರಿಯಲ್ಲಿ ಪೋಲಾರ್ ಬೇರ್ ಇತ್ತು. ಪೋಲಾರ್ ಬೇರ್ಗೆ ಹೋಗಿ ಆ್ಯಸ್ ಯೂಶುವಲ್ ಐಸ್ ಕ್ರೀಮ್ ತಿನ್ಕೊಂಡು ಚಿಲ್ ಮಾಡಿಕೊಂಡು ಮತ್ತೆ ಮನೆಗೆ ವಾಪಸ್ಸಾದ್ವಿ. ಸೊ ಸುಮಾರು ಹತ್ತು ಹತ್ತುವರೆ ಆಗೋಗಿತ್ತು. ನೋಡಿ ನಮ್ಮ ಹಸ್ಬೆಂಡ್ ಯಾವ ಥರ ರೇಗಿಸ್ತಾರೆ ಅಂತ. ಇದೇ ರೀತಿ ಅವರು ನಾಟಿ ನಾಟಿಯಾಗೇ ಇರ್ತಾರೆ. ಸೊ ಎಲ್ಲ ಮುಗಿಸ್ಕೊಂಡ್ವಿ, ಹ್ಯಾಪಿಯಾಗಿ ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಿನ್ನೆ ಕಂಪ್ಲೀಟ್ ವ್ಲಾಗ್. ಇವತ್ತು ಸಹ ಆ, ಈಚೆಗೆ ಹೋಗ್ತಾ ಇದ್ದೀವಿ. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕ್ಲಿಪ್ಸ್ನ ನಾನು ಶೂಟ್ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ವ್ಲಾಗ್ಸ್ ಎಲ್ಲ ನೀವು ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ವೀಡಿಯೋಸ್ನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಯೂಸ್ಫುಲ್ ಆಗಿರೋಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿ ಆ್ಯಂಡ್ ನನಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಈ ಥರನೇ ಮಾಡಿ. Thank you for watching, bye.